ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಶಾರ್ಟ್ ಟರ್ಮ್ ಮೆಮೊರಿ ಮೆದುಳಿನ ಯಾವ ಭಾಗದಲ್ಲಿ ಕೂರ್ತದೆ ಮತ್ತು ಲಾಂಗ್ ಟರ್ಮ್ ಮೆಮೊರಿ ಮೆದುಳಿನ ಯಾವ ಭಾಗದಲ್ಲಿ ಕೂರ್ತದೆ ಅಂತಕ್ಕಂಥ ಒಂದು ಸಂಪೂರ್ಣ ಮಾಹಿತಿಯನ್ನು ಒಂದು ಈ ವಿಡಿಯೋದಲ್ಲಿ ಕೊಡಲಾಗುತ್ತೆ. ಸೊ ಸಂಪೂರ್ಣವಾಗಿ ನೋಡಿ. ಶಾರ್ಟ್ ಟರ್ಮ್ ಮೆಮೊರಿ ಅಂತಕ್ಕಂಥದ್ದು ಮೆದುಳಿನ ನ್ಯೂರಾನ್ಗಳಲ್ಲಿ ಹೋಗಿ ಕೂರ್ತದೆ. ಅಂದರೆ ಇವಾಗ ಎಕ್ಸಾಂಪಲಾಗಿ ಹೇಳೋದಾದರೆ, ನೀವೊಂದು ಫೋನ್ ನಂಬರನ್ನು ಡಯಲ್ ಮಾಡ್ತಾ ಇದ್ದೀರಾ, ಆ ಒಂದು ಫೋನ್ ನಂಬರ್ ನಿಮ್ಮ ನ್ಯೂರಾನಲ್ಲಿ, ಮೆದುಳಿನ ನ್ಯೂರಾನಲ್ಲಿ ಹೋಗಿ ಕೂರ್ತದೆ. ಅಂದರೆ ಮೆದುಳಿನಲ್ಲಿ 84 ಬಿಲಿಯನ್ ನ್ಯೂರಾನ್ ಇರ್ತವೆ. ಆ ಒಂದು ನ್ಯೂರಾನಲ್ಲಿ ಕೂರ್ತವೆ ಹೋಗಿ. ಅಕಸ್ಮಾತ್ ಇದೇ ನಂಬರ್ ಪದೇ ಪದೇ ಡಯಲ್ ಮಾಡ್ತಾಯಿದ್ರೆ, ಪದೇ ಪದೇ ಅಭ್ಯಾಸ ಮಾಡ್ತಾಯಿದ್ರೆ, ಈ ಒಂದು ಫೋನ್ ನಂಬರ್ ನಿಮ್ಮ ನ್ಯೂರಾನ್ಗಳ ತುದಿಯಲ್ಲಿರುವಂತಹ ಒಂದು ಸಿನಾಪ್ಸಿಸ್ನಲ್ಲಿ ಹೆಚ್ಚಾಗಿ ಸಂವಹನ, ಒಂದು ನ್ಯೂರಾನಿಂದ ಇನ್ನೊಂದು ನ್ಯೂರಾನಿಗೆ ಹೆಚ್ಚಾಗಿ ಸಂವಹನ ಆಗೋದ್ರಿಂದ ನ್ಯೂರಾನಿನ ತುದಿಯಲ್ಲಿರ್ತಕ್ಕಂಥ ಸಿನಾಪ್ಸಿಸ್ಗಳು ಹಿಪ್ಪೋಕ್ಯಾಂಪಸ್ಗೆ ಕಳಿಸ್ತವೆ. ಹಿಪ್ಪೋಕ್ಯಾಂಪಸ್ಸಲ್ಲಿ ಅಲ್ಲಿರ್ತಕ್ಕಂಥ ಒಂದು ಸ್ಪೆಷಲ್ ಆದಂತಹ ನರಕೋಶಗಳು ಆ ಒಂದು ನಂಬರನ್ನು ಹೆಚ್ಚು ಬಲವರ್ಧನೆ ಆಗುವಂತೆ ಮಾಡಿ ಕನ್ವರ್ಟ್ ಮಾಡಿ ಲಾಂಗ್ ಟರ್ಮ್ ಮೆಮೊರಿಯಾಗಿ ಕನ್ವರ್ಟ್ ಮಾಡ್ತವೆ. ಹೀಗೆ ಶಾರ್ಟ್ ಟರ್ಮ್ ಮೆಮೊರಿ ಅಂತಕ್ಕಂಥವು ಮೆದುಳಿನ ನ್ಯೂರಾನ್ಗಳಲ್ಲಿ ಕೂರ್ತವೆ. ಅಕಸ್ಮಾತ್ ಅವು ಪದೇ ಪದೇ ಅಭ್ಯಾಸ ಆಗದೇ ಇದ್ದರೆ ಅವು ಜಸ್ಟ್ ಮರೆಯಾಗ್ತಾ ಹೋಗ್ತವೆ. ಅದೇ ಅಭ್ಯಾಸ ಪದೇ ಪದೇ ಅಭ್ಯಾಸ ಆಗ್ತಾಯಿದ್ದರೆ ಹಿಪ್ಪೋಕ್ಯಾಂಪಸ್ಗೆ ಹೋಗಿ ಬಲವರ್ಧನೆಗೊಂಡು ಅಲ್ಲಿಂದ ಲಾಂಗ್ ಟರ್ಮ್ ಮೆಮೊರಿಯಾಗಿ ಕನ್ವರ್ಟ್ ಆಗ್ತವೆ. ಹೀಗೆ ಲಾಂಗ್ ಟರ್ಮ್ ಮೆಮೊರಿ ಕನ್ವರ್ಟ್ ಆದರೂ ಕೂಡ ನನಗೆ ಕೆಲವೊಂದು ಬಾರಿ ಲಾಂಗ್ ಟರ್ಮ್ ಮೆಮೊರಿ ಕೆಲವೊಂದು ಬಾರಿ ನೆನಪಿಗೆ ಬರೋದಿಲ್ಲ. ಅದೇ ಯಾಕಪ್ಪ ಅಂತಂದರೆ ಅದಕ್ಕೆ ವಯಸ್ಸು ಕೂಡ ಒಂದು ಕಾರಣ ಆಗಿರುತ್ತೆ. ವಯಸ್ಸಾದಂತೆ ನಮ್ಮ ನೀವು ಹಿಪ್ಪೋಕ್ಯಾಂಪಸ್ಸಲ್ಲಿರುವಂತಹ ನ್ಯೂರಾನ್ಗಳಲ್ಲಿ ವರ್ಷಕ್ಕೆ 5%ನಂತೆ ನ್ಯೂರಾನ್ಗಳು ಕುಂದುತ್ತಾ ಬರುತ್ತವೆ. ಮತ್ತು ಇನ್ನೊಂದು ಕಾರಣ ಅಂದರೆ ದೀರ್ಘಕಾಲದ ಒತ್ತಡ, ಸ್ಟ್ರೆಸ್, ಇದರಿಂದ ಕೂಡ ಈ ಕಲಿಕೆಗೆ ಸಹಾಯ ಮಾಡುವಂತಹ ಅಸೆಟೈಲ್ಕೊಲೈನ್ ಎಂಬಂತಹ ವಿಶೇಷವಾದಂತಹ ನರಕೋಶಗಳು ಸಹ ಕುಂದುತ್ತಾ ಬರ್ತವೆ. ಹೀಗೆ ದೀರ್ಘಕಾಲದ ಸ್ಟ್ರೆಸ್ ಅಥವಾ ಒತ್ತಡ ಇರೋದ್ರಿಂದ ಅದು ದೈಹಿಕ ಚಟುವಟಿಕೆಗಿಂತ ಮಾನಸಿಕ ಚಟುವಟಿಕೆಯನ್ನು ಹೆಚ್ಚಾಗಿ ಮಾಡ್ತದೆ ಮತ್ತು ಹೊಸ ನ್ಯೂರಾನ್ಗಳ ಒಂದು ಉತ್ಪಾದನೆಗೆ ಅಡ್ಡಿ ಮಾಡ್ತದೆ. ಯಾಕಂದರೆ ನಿಮ್ಮ ಬಾಡಿಯನ್ನು ಹೈಪರ್ ಟೆನ್ಷನ್ನಾಗಿ ಮಾಡ್ತದೆ ದೀರ್ಘಕಾಲದ ಸ್ಟ್ರೆಸ್ ಅಥವಾ ಒತ್ತಡ. ಸೊ ಇದಕ್ಕೆ ಮೇಯ್ನಾಗಿ ಕಾರಣ ಅಂದರೆ ಮೇಯ್ನಲ್ಲಿ ಮೆದುಳಿನಲ್ಲಿ ಸೆರೋಟೋನಿನ್ ಲೆವೆಲ್ ಕಡಿಮೆ ಇರೋದು ಮುಖ್ಯ ಕಾರಣ ಆಗುತ್ತೆ. ಸೊ ಹೀಗಾಗಿ ಸೆರೋಟೋನಿನ್ ಹೆಚ್ಚಿರುವಂತಹ ಒಂದು ಆಹಾರ ಪದಾರ್ಥಗಳು, ಹಣ್ಣು ತರಕಾರಿಗಳು ಅಥವಾ ಟ್ಯಾಬ್ಲೆಟ್ ಮಾತ್ರೆಯನ್ನು ತೆಗೆದುಕೊಳ್ಳೋದ್ರಿಂದ ಕೂಡ ನನಗೆ ಒಂದು ಸರಿದೂಗುವಂತಹ ಒಂದು ಅವಕಾಶ ಇರುತ್ತೆ. ಹಾರ್ವರ್ಡ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ವಯಸ್ಸಾದವರ ಮೇಲೆ ಸಂಶೋಧನೆ ನಡೆಸ್ತಾರೆ. ಆಗ ಅವರಲ್ಲಿ ಮೆದುಳಿನಲ್ಲಿ ನೆನಪಿನ ಶಕ್ತಿ ಇನ್ನೂ ಚೆನ್ನಾಗಿತ್ತು. ಅದಕ್ಕೆ ಮೇಯ್ನಾಗಿ ಕಾರಣ ಏನಂತಂದರೆ ಅವರು ಸಮಾಜದಲ್ಲಿ ಬೆರೀತಾ ಇದ್ದರು. ಸೊ ಹೀಗಾಗಿ ಅವರು ನೆನಪಿನ ಶಕ್ತಿ ಇನ್ನೂ ಚೆನ್ನಾಗಿತ್ತು. ಇದಕ್ಕೆ ಕಾರಣ ಇನ್ನೂ ಗೊತ್ತಾಗಿಲ್ಲವಾದರೂ ವಿಜ್ಞಾನಿಗಳು ಹೇಳುವ ಪ್ರಕಾರ ಸಮಾಜದಲ್ಲಿ ಬೆರೆಯೋದ್ರಿಂದ ಮೆಂಟಲ್ ವರ್ಕ್ ಆಗುತ್ತೆ.
ಅಂತ ಹೇಳ್ತಾರೆ. ಸೊ ಹೀಗಾಗಿ ನಿಮ್ಮ ಮೆದುಳನ್ನು ವರ್ಕೌಟ್, ದಿನನಿತ್ಯ ವರ್ಕೌಟ್ ಮತ್ತು ಆರೋಗ್ಯಕರವಾದಂತಹ ಆಹಾರವನ್ನು ಸೇವಿಸೋದ್ರಿಂದ ಮೈಂಡ್ ಕೂಡ ಚೆನ್ನಾಗಿರುತ್ತೆ. ಮತ್ತು ಮೈಂಡನ್ನು ಟಾಸ್ಕ್ ಕಂಪ್ಲೀಟ್ ಆಗುವಂತೆ ಇಟ್ಕೊಳ್ಳಿ. ಅಂದರೆ ಎಕ್ಸಾಂಪಲ್ಗೆ ಒಂದು ಹೊಸ ಭಾಷೆಯನ್ನು ಕಲಿಯೋದಾಗಿರ್ಬೋದು ಅಥವಾ ಗೇಮ್ ಆಡೋದಾಗಿರ್ಬೋದು, ಇನ್ನಿತರ ಒಂದು ಟಾಸ್ಕನ್ನು ಕಂಪ್ಲೀಟ್ ಮಾಡೋ ರೀತಿ ಇಟ್ಕೊಳ್ಳಿ. ಆಗ ನಿಮ್ಮ ಮೈಂಡ್ ವರ್ಕೌಟಾಗಿ ಚೆನ್ನಾಗಿ ಕೆಲಸ ಮಾಡುತ್ತೆ.